ಇವತ್ತು ನಾವು ಹೋಗಿದ್ದು ತುರುವೇಕೆರೆ ಒಬ್ಬರು ಫೇಮಸ್ ಆ್ಯಕ್ಟರ್ ಮನೆಗೆ. ಗೊತ್ತಾಗಬೇಕು ಅಂದರೆ ಫುಲ್ ವಿಡಿಯೋ ನೋಡಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಬೆಳಗ್ಗೆನೇ ಒಂದು ಸ್ವಲ್ಪ ಕಲ್ಲು ಕ್ರಾಸಲ್ಲಿ ಕೆಲಸ ಇತ್ತು ಅಂತ ನಮ್ಮ ಅಚ್ಚನ ತಗೊಂಡು ಶಿಸ್ತಾಗಿ ನಾನು ಹೊರಟಿದ್ದೆ ಕಲ್ಲು ಕ್ರಾಸ್ ಕಡೆ. ಹೋಗ್ತಾ ದಾರೀಲಿ ಹಂಗೆ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡು, ವೆದರ್ ಮಾತ್ರ ಸೈಕಾಗಿತ್ತು. ಅದನ್ನೆಲ್ಲ ನೋಡ್ಕೊಂಡು ಬರ್ತಾ ನಮ್ಮ ನ್ಯಾಷನಲ್ ಹೈವೇಲಿ ಬಂದು ನೋಡ್ಗುರು ರೋಡ್ ಹೆಂಗೈತೆ. ಈ ರೋಡಾಗ ಹೊಡಿಯೋಕೆ ನಮ್ಮ ಹಳ್ಳಿ ಹುಡುಗರು ಬಿಟ್ಟರೆ ಬೇರೆ ಕೈಲಿ ಆಗಲ್ಲ. ಅಲ್ಲಿಂದ ಶಿಸ್ತಾಗಿ ನಾವು ಹೋಗಿದ್ದೆ ಬೇಣಾರ್ ಮನೆ ಹತ್ರ. ಅಲ್ಲಿ ನೋಡಿ ನಮ್ಮ ಪೂರ್ವಕ ವಿಡಿಯೋ ಮಾಡ್ತೀನಿ ಅಂತ ಪೋಸ್ ಕೊಡ್ತೀರಿ. ಪೋಸ್ಗೆ ಒಂದು ಸಾಂಗ್ ಹಾಕ್ತೀನಿ ನೋಡಿ. ಹೊತ್ತಿಗೆ ನಮ್ಮ ಮದನ ಫೋನ್ ಮಾಡಿ ದೇವ್ರ ಹತ್ರ ಬಾ ಮಗ ಅಂದ. ಹಂಗಾಗಿ ಶಿಸ್ತಾಗಿ ಅಲ್ಲಿ ಹೊರಟೆ. ಅಷ್ಟೊತ್ತಿಗೆ ನಮ್ಮ ತೇಜ್ ಅವ್ರು ಬಂದಿದ್ರು. ಬಂದು ನೋಡ್ರಿ, ಇವತ್ತು ಎಲ್ಗಪ್ಪ ಬಂದಿದ್ರು ಅಂದರೆ ತುರುವೇಕೆರೆ, ನಮ್ಮ ಫೇಮಸ್ ಸಾಗರ್ ತುರುವೇಕೆರೆ ಅವ್ರ ಮನೆಗೆ. ನೋಡ್ರಿ, ಇದೇ ಅವ್ರ ಮನೆ. ಯಾಕಪ್ಪ ಅಂದರೆ ಇವತ್ತು ಅವ್ರ ಮನೆಗೆ ನಮ್ಮ ಕೆಂಪಮ್ಮನ ಕಟ್ಸಿದ್ರು, ಹಂಗಾಗಿ ನಾವು ಅಲ್ಲಿ ಹೋಗಿದ್ದು. ನೋಡಿ, ಇವರೇ ನಮ್ಮ ತುರುವೇಕೆರೆಯ ಸಾಗರಣ ತುರುವೇಕೆರೆ ನಟ ನಿರೂಪಕ ನಿರ್ದೇಶಕ ಹಾಗೂ ಮಿಮಿಕ್ರಿ ಕಲಾವಿದ. ಹಾಗೆ ಅವ್ರ ಒಂದು ಫೋಟೋ ತಕೊಂಡು ಅಲ್ಲಿಂದ ದೇವ್ರನ್ನೆಲ್ಲ ಕರ್ಕೊಂಡು ಊರ್ ಕಡೆ ಹೊರಟು. ಇವತ್ತಿನ ಕತೆ ಇಷ್ಟು. ಎಷ್ಟು ಹೊಡೆದಲ್ಲಿ ಸಿಗೋಣ. ಫಾಲೋ ಮಾಡೋದು ಮರಿಬೇಡ್ರಪ್ಪ.